Welcome to Learn Kannada channel. आज मैं आपको class eight ತೊಟ್ಟಿಲು ತೂಗುವ ಹಾಡು उस कविता का क्वेश्चन आंसर कर रही हूँ। पहले ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. To write answers in one sentence. ತೊಟ್ಟಿಲು ತೂಗುವ ಹಾಡು ಕವಿತೆಯ ಆಕಾರ ಕೃತಿ ಯಾವುದು? यानी कौन सा कृति से उसको सेलेक्ट किया है? ಹೂ ಕಟ್ಟುವ ಕಾಯಕ ಎನ್ನುವ ವೈದೇಹಿಯವರ ಕವನ ಸಂಕಲನ ತೊಟ್ಟಿಲು ತೂಗುವ ಹಾಡು ಕವಿತೆಯ ಆಕಾರ ಕೃತಿಯಾಗಿದೆ. ಕವಿಗೆ ಪ್ರಕೃತಿಗಿಂತಲೂ ಹೆಚ್ಚು ಚಂದವಾಗಿ ಕಂಡದ್ದು ಯಾವುದು? कवि को प्रकृति से भी सुंदर क्या नज़ारा दिखा? ಕವಿಗೆ ತೊಟ್ಟಿಲಿನಲ್ಲಿ ತೊಟ್ಟಿಲಿನಲ್ಲಿ ತೂಗಲು ನುಡಿಯಾಡುವ ಎಳೆಯ ಹಸುಳೆಯೇ ಪ್ರಕೃತಿಗಿಂತಲೂ ಹೆಚ್ಚು ಸುಂದರವಾಗಿ ಕಂಡಿತು. This is ತೂಗಲು, ಗ ಪ್ರಿಂಟ್ ಮಿಸ್ಟೇಕ್ है. ಕವಿಗೆ ತೊಟ್ಟಿಲಿನಲ್ಲಿ ತೂಗಲು ನುಡಿಯಾಡುವ ಎಳೆ ಹಸುಳೆ यानी जो हम क्रेडल में उसको हिलाते हैं, वो बच्चे को देख के कवि को बहुत खुश हुआ. ಹೊಳೆ ಅಲೆ ಹಾಗೂ ಗಾಳಿ ಹೇಗೆ ನಾದಗೈಯುತ್ತದೆ? ಹೊಳೆ, ಅಲೆ ಹಾಗೂ ಗಾಳಿ. ಹೊಳೆ is the lake, ಅಲೆ is the समुंदर का लहर, ಗಾಳಿ is the हवा. वो कैसा आवाज करता है? ಹೊಳೆಯು ಲುಳುಳು ಎಂದು, ಹೊಳೆ यानी कि जो नदी है वो लुಳುಳು करಕೆಂದು, ಅಲೆಯು ರು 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 ಎಂದು, ಗಾಳಿಯು ಸುಯ್ ಎಂದು ನಾದಗೈಯುತ್ತದೆ is the answer. ಜೋಲಿಯೊಳಗಿನ ಹಸುಳೆ ಹೇಗೆ ನಗುತ್ತದೆ? यानी कि जो बच्चा, झोली is the कपड़े बांध के बच्चे को सुलाते हैं ना, उसको. ಜೋಲೆಯೊಳಗಿನ ಹಸುಳೆ ಲಾ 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 ಎಂದು ನಗುತ್ತದೆ. कैसा हंसता है? ಲಾ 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 करके हंसता है. ಗಿರಿಯ ನವಿಲಿನ ಚಂದವೇನು? ಗಿರಿಯ ನವಿಲು यानी कि जो ನವಿಲು is a peacock, कैसा खूबसूरत है? ಗಿರಿಯ ನವಿಲಿನ ಗರಿಯು ಚಂದವಾಗಿದೆ. उसका फेदर बहुत सुंदर लगता है. ಕರಿ ಕಂಗಳಲ್ಲಿ ಎಂತಹ ಚಂದವಿದೆ? ಕರಿ ಕಂಗಳಲ್ಲಿ ಮಿರಿ ಮಿರಿ ಮಿಲುಗುವ ತಾರೆಯ ತಾರೆಗಳ ಚಂದವಿದೆ. यानी कि नाइट का डार्कनेस में क्या शाइनिंग करता है? नाइट का डार्कनेस में ಕರಿ ಕಂಗಳಲ್ಲಿ ಮಿರಿ ಮಿರಿ ಮಿನುಗುವ ತಾರೆಗಳು, यानी कि शाइनिंग क्या कर शाइनिंग करता है? अपना स्टार्स शाइनिंग करता है. ವೈದೇಹಿಯವರ ನಿಜವಾದ ಹೆಸರೇನು? ಜಾನಕಿ ಶ್ರೀ ಶ್ರೀನಿವಾಸ ಮೂರ್ತಿ ಎನ್ನುವುದು ವೈದೇಹಿಯವರ ನಿದ ನಿಜವಾದ ಹೆಸರು. ವೈದೇಹಿ का असली नाम is Janaki Srinivasa Murthy ಎನ್ನುವುದಾಗಿದೆ, ನಿಜವಾದ ಹೆಸರಾಗಿದೆ. उनका नाम था.
ನೆಕ್ಸ್ಟ್, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. To write the answers in three to four sentence. ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿ ಕವಿಗೆ ಚಂದವಾಗಿ ಕಂಡ ಪ್ರಕೃತಿ ದೃಶ್ಯಗಳು ಯಾವುವು? ಕ್ಯಾ ಕ್ಯಾ ಉನ್ಕೋ ಕವಿ ಕೋ ಸುಂದರ್ ದಿಖಾ? ಆಕಾಶದಲ್ಲಿರುವ ಮೋಡಗಳು, ಆಕಾಶ ಮೇ ಜೋ ಮೋಡ, ಮೋಡ is the sky. ಮೋಡದಿಂದ ಸುರಿಯುವ ಮಳೆ, ಬಾರಿಶ್, ಮಳೆಯಲ್ಲಿ ನೆನೆದ ಗುಡ್ಡ ಕಾಡುಗಳು, ಬಾರಿಶ್ ಸೆ ಭಿಗಾ ಹುವಾ ಹಿಲ್ಸ್. ಮೊಗ್ಗು, ಹೂವು, ಮೊಗ್ಗು, ಮೊಗ್ಗು ಯಾನಿ ಕಿ ಫ್ಲವರ್, ಫ್ಲವರ್ का ಬಡ್, ಫ್ಲವರ್ ಹೂವಿನ ದಳ, ಉಸ್ಕಾ ಪೆಟಲ್, ಪಕ್ಷಿಯ ಮೊಟ್ಟೆ, ಪಕ್ಷಿಯೋं का ಅಂಡ, ಹಕ್ಕಿ ಯಾನಿ ಕಿ ಪಕ್ಷಿ, ಹರಿವೆ ಹರಿವ ಹೊಳೆ, ಹೊಳೆ is a lake. ಅಲೆಯ ನೊರೆ यानी कि समुंदर का लहर का नोरे is the वो बबल्स आता है ना, उसको बोलते हैं. दो ದೋಣಿಯ ಹಾಯಿ यानी जो जो भी अपना ದೋಣಿ is the क्या बोलते हैं, मच्छी का मच्छी पकड़ने के लिए जाता है ना वो. ತೇಲಿ ಬರುವ ದೋಣಿ, ठहर लहरते हुए आते हुआ ದೋಣಿ, ದೋಣಿ is a boat. ಗಿರಿ ಹಕ್ಕಿಯ ಗರಿ यानी पक्षियों का फेदर. ಬೆಟ್ಟದಲ್ಲಾಡುವ ನವಿಲು यानी ಬೆಟ್ಟ is the hills, hills में खेलते हुए ನವಿಲು यानी कि ಪಿಕಾಕ್. ಆಕಾಶದಲ್ಲಿ ನಕ್ಷತ್ರಗಳು, ಆಕಾಶ ಮೇ ನಕ್ಷತ್ರ. ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿ ಕಂಡುಬರುವ ಪ್ರಕೃತಿ ದೃಶ್ಯಗಳಾಗಿದೆ. Again I read, I just read the answers. ಆಕಾಶದಲ್ಲಿರುವ ಮೋಡಗಳು, ಮೋಡದಿಂದ ಸುರಿಯುವ ಮಳೆ, ಮಳೆಯಲ್ಲಿ ನೆನೆದ ಗುಡ್ಡ ಬೆಟ್ಟಗಳು, ಮೊಗ್ಗು ಹೂವು, ಹೂವಿನ ದಳ, ಪಕ್ಷಿಯ ಮೊಟ್ಟೆ, ಹಕ್ಕಿ, ಹರಿವ ಹೊಳೆ, ಅಲೆಯ ನೊರೆ, ದೊರೆ ದೋಣಿಯ ತಾಯಿ ಹಾಯಿ, ತೇಲಿ ಬರುವ ದೋಣಿ, ಗಿರಿ, ಹಕ್ಕಿಯ ಗರಿ, ಬೆಟ್ಟದಲ್ಲಾಡುವ ನವಿಲು, ಆಕಾಶದಲ್ಲಿನ ನಕ್ಷತ್ರಗಳು ತೊಟ್ಟಿಲು ತೂಗುವ ಹಾಡು ಕವಿತೆ ಕವಿತೆಯಲ್ಲಿ ಕವಿಗೆ ಕಂಡ ಪ್ರಕೃ ದೃಶ್ಯಗಳಾಗಿದೆ. ಕವಿಯತ್ರಿಯ ತೊಟ್ಟಿಲಿನಲ್ಲಿ ನಗುವ ಹಸುಳೆಯ ಚಂದವನ್ನು ಹೇಗೆ ವರ್ಣಿಸಿದ್ದಾರೆ? यानी कि जो क्रिडिल में सोया हुआ बच्चा हंसता है उसका कैसा वर्णन किया है? ಪ್ರಕೃತಿಯಲ್ಲಿ ತೋರುವ ಸೊಬಗಿಗಿಂತಲೂ ತೊಟ್ಟಿಲಿನಲ್ಲಿ ತೂಗುವ ತೂ ತೊದಲು ಮಾತನಾಡುವ ಮಗುವೇ ಚಂದವಾಗಿದೆ. ಪ್ರಕೃತಿ का सौंदर्य से अच्छा ತೊದಲು ಮಾತು, जब छोटा बच्चा बात करता है वो ही अच्छा लगता है. ಒಳೆವ ಹರಿವ ಹೊಳೆ, ಅಲೆಯ ದನಿ, ಗಾಳಿಯ ಸುಯ್ಗುಟ್ಟುವಿಕೆಗಿಂತಲೂ ಮಗುವಿನ ಹಸುಳೆಯೇ ಚಂದವಾಗಿದೆ. यानी कि पा बहते हुए पानी और ठहरते हुए अपना समुंदर और उसके बाद जो हवा उससे भी अच्छा बच्चा अच्छा लगता है. यानी ತೊದಲು ನುಡಿ, धीरे धीरे जो बच्चा बोलता है वो अच्छा लगता है.
ಗಿರಿನವಿಲು, ಗಿರಿಗಿಟ್ಟಿ, ಬುಗುರಿ, ತಾರೆಗಳಿಗಿಂತಲೂ ತಾರತಮ್ಯ ಮಾಡ ಮಾಡುವ ಕಂದನೇ ಚಂದವೆಂದು ತೊಟ್ಟಿಲಿನಲ್ಲಿ ನಗುವ ಹಸುಳೆಯ ಚಂದವನ್ನು ಕವಿಯತ್ರಿ ವರ್ಣಿಸುತ್ತಿದ್ದಾರೆ. यानी कि सबसे अच्छा जो बच्चा जो क्रेडल में सोता है वो अच्छा लगता है करके। ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿ ಕವಿಯತ್ರಿ ಜಗವನ್ನೆಲ್ಲ ತೂಗುವ ಪರಿ ಹೇಗೆ? यानी कि इसका ಸಾರಾಂಶ. ತೊಟ್ಟಿಲಿನಲ್ಲಿ ತೂ ಮಲಗಿರುವ ಎಳೆಯ ಕೂಸಿನ ಅಂದವೇ ಮಿಗಿಲು ಎನ್ನುತ್ತಾ ಜಗತ್ತಿನ ಸೌಂದರ್ಯವನ್ನು ಸೆರೆ ಹಿಡಿದಿದ್ದಾರೆ. यानी कि सबसे खूबसूरत जो बच्चा क्रेडल में सोता है उसका बारे में बोला है और सारा दो अपना एनवायरनमेंट का खूबसूरती को इसमें दिया है। ಆ ಆಗಸದಲ್ಲಿ ತೇಲುವ ಮೋಡ, ಅದು ಸುರಿಯುವ ಮಳೆ, ಮಳೆಯಿಂದ ಒದ್ದೆಯಾದ ಗುಡ್ಡ ಬೆಟ್ಟಗಳು, ಗಿಡಗಳಲ್ಲಿರುವ ಮೊಗ್ಗು, ಹೂವು. ये ऑलरेडी वंस एक बार आंसर ये मैंने सेम आंसर दूसरा इसमें आया है, ठीक है। उसका सारांश लिखना है। ಹೂವಿನ ದಳ, ಹಕ್ಕಿಗಳು, ಅವುಗಳ ಮೊಟ್ಟೆ, ಈ ಎಲ್ಲವೂ ಸುಂದರವಾಗಿದೆ. ಆದರೆ ಅವುಗಿನ್ ಅದಕ್ಕಿಂತಲೂ ಮೊದಲು ಮೊದಲು ನುಡಿಯುವ ಮಗುವೇ ಚಂದವಾಗಿದೆ. ಹರಿಯುತ್ತಿರುವ ಹೊಳೆ ದನಿ, ಅಲೆಯಿಂದ ಬರುವ ನೊರೆಯ ಸ್ವರ, ಗಾಳಿಯ ಸುಯಿ ಎನ್ನುವಿಕೆ, ತೇಲುವ ದೋಣಿ, ದೋಣಿ ನಡೆಸುವವರ ಹಾಡು, ಇವೆಲ್ಲವೂ ಚಂದವೇ. ಆದರೆ ಜೋ ಜೋಲಿಯೊಳಗೆ ನಗುವ ಹಸುಳೆ ಇನ್ನೂ ಚಂದವಾಗಿದೆ. ಬೆಟ್ಟಗಳು, ನವಿಲುಗರಿ, ಬೆಟ್ಟದಲ್ಲಿ ನರ್ತಿಸುವ ನವಿಲು, ಗಿರಿಗಿರಿ ಗಿರಿ ಗಿರಿಗಿರಿಟ ತಿರುಗುವ ಬುಗುರಿ, ಗಿಳಿಯ ಗೊಂಬೆ, ನಕ್ಷತ್ರ ಅಂದವಾಗಿದೆ. ಗುಬ್ಬಿ ಗುಬ್ಬಿ ತಾರತಮ್ಯ ಮಾಡುವ ಎಳೆಯ ಮಗುವು ತುಂಬ ಅಂದವೆನ್ನುತ್ತಾ ಮಗುವಿನೊಂದಿಗೆ ಜಗತ್ತನ್ನು ತೂಗುವಂತೆ ಕವಿಯತ್ರಿ ಹೇಳಿದ್ದಾರೆ. ತೊಟ್ಟಿಲು ತೂಗುವ ಹಾಡು ಕವಿತೆಯ ಆಶಯವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. Again you have to write the यानी कि उसका लेसन का सारांश लिखना है। ऑलरेडी मैंने दो तीन बार बोल दिया है, मैं एक्सप्लेन नहीं करूँगी। I just read the answer. ತೊಟ್ಟಿಲಿನಲ್ಲಿ ಮಲಗಿರುವ ಮುದ್ದು ಮಗುವಿನ ತಾಯಿಗೆ ತನ್ನ ಮಗುವಲ್ಲದೆ ಜಗತ್ತೇ ಸುಂದರವಾಗಿ ತೋರಿಸುತ್ತದೆ. यानी कि बच्चे को अपना बच्चे से बेबी से ज़्यादा सारा एनवायरनमेंट खूबसूरत दिखता है। ಮಗುವಿನ ತೊದಲು ನುಡಿ, ಎಳೆಯ ನಗು, ಆಡುವ ಆಟಗಳನ್ನು ಕಂಡು ಆನಂದಿಸುತ್ತಲೇ ಆಕೆ ಮಗುವನ್ನು ತೂಗುತ್ತಾಳೆ. बच्चा का हंसते हंसते हुए चेहरा, धीरे धीरे बात करने का तरीका, वो सारा चीज़ें देख के वो खुश हो जाती है। ವಿಶ್ವದೊಂದಿಗೆ ತನ್ನ ಮಗುವಿನ ಆನಂದವನ್ನು ಹೋಲಿಸುತ್ತಾಳೆ. ये अपना एनवायरनमेंट के साथ, ये वर्ल्ड के साथ अपना बच्चे को वो यानी कंपेयर करती है। ಜಗತ್ತು ಚಂದವಾಗಿ ಕಾಣುತ್ತದೆ, ಆದರೆ ಅದಕ್ಕಿಂತ ತನ್ನ ಮಗುವೇ ಹೆಚ್ಚು ಸುಂದರವಾಗಿದೆ. ವರ್ಲ್ಡ್ अच्छा दिखता है, वर्ल्ड अच्छा दिखता है, उससे सुंदर मेरा बच्चा दिखता है करके। ಮುಗಿಲು, ಮಳೆ, ಗುಡ್ಡ, ಬೆಟ್ಟ, ಮೊಟ್ಟೆ, ಹಕ್ಕಿ, ಹೂವು, ಮೊಗ್ಗು, ಹೊಳೆ ಹರಿಯುವ ಸದ್ದು, ಅಲೆಗಳ ನಾದ, ಗಾಳಿಯ ಸುಯಿಗುಡುವಿಕೆ, ತೇಲುವ ದೋಣಿ, ದೋಣಿ ನಡೆಸುವವ ಹಾಡು, ನವಿಲಿನ ಗರಿ, ಅದರ ಕುಣಿತ, ಗಿರಿಗಿರಿ ಗಿರಿಗಿಟಿ ಬುಗುರಿ, ಗೊಂಬೆ, ಗಿಳಿ, ನಕ್ಷತ್ರಗಳು ಈ ಎಲ್ಲವೂ ಆ ಮಾತೆಗೆ ಆನಂದವಾಗಿರುವಂತೆ ತೋರುತ್ತದೆ. ತನ್ನ ಮಗುವಿನೊಡನೆ ಅವೆಲ್ಲವನ್ನು ತೂಗಲು ಆಕೆ ಬಯಸುತ್ತಾಳೆ. ಹೀಗೆ ಮಾತೆಯ ಮಮತೆಯು ಈ ಕವಿತೆಯಲ್ಲಿ ಸ್ಪಷ್ಟವಾಗಿದೆ. ಸಂದರ್ಭದ ಸಹಿತ ವಿವರಿಸಿ, ಯಾನಿ ಕಿಸ್ನೆ ಕಿಸ್ ವಕ್ತ್ ಪೆ ಕಹಾ, ಸಂದರ್ಭದೊಡನೆ ವಿವರಿಸಿ. ಎಲ್ಲಕ್ಕಿಂತ ನಮ್ಮ ಮನೆಯ ತೊಟ್ಟಿಲಿನ ತೊದಲು ಚಂದ. ಸಬ್ಸೆ ಸುಂದರ್ ಹಮಾರಾ ಜೋ ಕ್ರಿಡಿಲ್ ಮೇ ಸೋಯಾ ಹುವಾ ಬಚ್ಚಾ. ವೈದೇಹಿ ಅವರ ತೊಟ್ಟಿಲು ತೂಗುವ ಹಾಡು ಕವಿತೆಯಿಂದ ಈ ಸಾಲನ್ನು ಆರಿಸಿಕೊಳ್ಳಲಾಗಿದೆ. ವೈದೇಹಿ ಜಿ ಕಾ ತೊಟ್ಟಿಲು ತೂಗುವ ಹಾಡು ಯಾನಿ ಕಿ ಕವನ ಯಾನಿ ಪೋಯಮ್ ಸೆ is word ಕೋ ಲಿಯಾ ಹುವಾ ಹೈ. ತೊಟ್ಟಿಲು ತೂಗುತ್ತಿರುವ ತಾಯಿಯ ಅಭಿಪ್ರಾಯವನ್ನು ಇದು ಸೂಚಿಸುತ್ತದೆ. जो क्रिडल्स में बच्चे को सुलाते रहती है उनका फीलिंग्स को ये बताता है. ತಾಯಿಗೆ ಪ್ರಕೃತಿಯ ಮೋಡ, ಮಳೆ, ಮಳೆಯಲ್ಲಿ ಒದ್ದೆಯಾದ ಗುಡ್ಡಗಳು, ಮೊಗ್ಗು, ಹೂವು, ಮೊಟ್ಟೆ, ಹಕ್ಕಿ ಎಲ್ಲವೂ ಅಂದವಾಗಿ ಎನ್ ಅಂದವಾಗಿದೆ ಎನಿಸಿ ಇದೆ. ಆದರೆ ಅವೆಲ್ಲಕ್ಕಿಂತ ತೊಟ್ಟಿಲಿನಲ್ಲಿ ಆವು ಎಂದು ತೊದಲು ನುಡಿಗಳನ್ನಾಡುವ ಮಗುವೇ ಹೆಚ್ಚು ಚಂದವಾಗಿರುತ್ತದೆ. ತಾಯಿಗೆ ತನ್ನ ಮಗುವಿನ ಬಗೆಗಿರುವ ಪ್ರೀತಿಯನ್ನು, ಅಭಿಮಾನವನ್ನು ಈ ಹೇಳಿಕೆ ವ್ಯಕ್ತಪಡಿಸುತ್ತದೆ. ಮಗುವು ತೂಗಿರೋ ಆಹಾ ಜಗವ ತೂಗಿರೋ. Again this word. Vaidehi ಅವರ ಕವಿತೆ ತೊಟ್ಟಿಲು ತೂಗುವ ಹಾಡು ಕವನದಿಂದ ಈ ಸಾಲನ್ನು ಎತ್ತಿಕೊಳ್ಳಲಾಗಿದೆ. ಮಗುವನ್ನು ತೂಗುತ್ತಿರುವ ತಾಯಿ ಹೀಗೆ ಹೇಳಿದ್ದಾಳೆ. ಅತಿ ಸುಂದರವಾದ ತನ್ನ ಮಗುವನ್ನು ತೊಟ್ಟಿಲಿನಲ್ಲಿ ಮಲಗಿಸಿ ತೂಗುವಂತೆ ಅಂದವಾದ ಜಗತ್ತನ್ನು ತೂಗಿರಿ ಎಂದು ಆಕೆ ಕರೆ ಕೊಟ್ಟಿದ್ದಾಳೆ. ಮಗುವಿನಂತೆಯೇ ಜಗತ್ತನ್ನು ಲಾಲಿಸಬೇಕು, ಪಾಲಿಸಬೇಕು ಎಂದು ಆಕೆ ಬಯಸಿದ್ದಾಳೆ. ವಿಶ್ವವ್ಯಾಪಿಯಾದ ಆಕೆಯ ಮಾತೃವಾತ್ಸಲ್ಯದಲ್ಲಿರುವ ಇರುವುದು ತೋರಿಸುತ್ತದೆ. ಭಾಷಾಭ್ಯಾಸ ಯಾನಿ ಕಿ ಹಾ ಪಟ್ಟಿ ಬಾ ಪಟ್ಟಿ ಹೊಂದಿಸಿ ಬರೆಯಿರಿ. ಸ ಮ್ಯಾಚ್ the following. ಹರಿಯುವ, ಬೀಸುವ ಆನ್ಸರ್ಸ್ ಆಲ್ರೆಡಿ यहाँ पे है. ಹರಿಯುವ ಗಾಳಿ, ಬೀಸುವ ಸಾರಿ ಹರಿಯುವ ಹೊಳೆ, this is the answer. ಬೀಸುವ ಗಾಳಿ, ತಿರುಗುವ ಬುಗುರಿ, ಮಿನುಗುವ ತಾರೆ, ತೂಗುವ ದೋಣಿ, ತೂಗುವ ತೊಟ್ಟಿಲು, ಹಾಡುವ ಲಾಲಿ, ತೇಲುವ ದೋಣಿ. This is the answer. Again I'll read. ಹರಿಯುವ ಹೊಳೆ, ಬೀಸುವ ಗಾಳಿ, ತಿರುಗುವ ಬುಗುರಿ, ಮಿರುಗುವ ತಾರೆ, ತೂಗುವ ತೊಟ್ಟಿಲು, ಹಾಡುವ ಲಾಲಿ, ತೇಲುವ ದೋಣಿ.
ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿರಿ. आपको you have to make your own sentence. ಹೊಳೆ, ಗಾಳಿ, ಸಾವಧಾನ, ಮನೆ, ನವಿಲು, ಚಂದ. ಹೊಳೆ, ಮಳೆಗಾಲದಲ್ಲಿ ಹೊಳೆಯು ತುಂಬ ಹರಿಯುತ್ತದೆ. बारिश के टाइम में ಹೊಳೆ, ಹೊಳೆ is the नदी. बारिश के टाइम में नदी अच्छे से बहता है, उतना ही लिखो. ಗಾಳಿ, ರಭಸವಾಗಿ ಬೀಸಿದ ಗಾಳಿಯಿಂದ ಮರಗಳು ಉರುಳುತ್ತವೆ. ಗಾಳಿ is the हवा. तेज हवा आया तो पेड़ पौधा गिर जाता है. ಸಾವಧಾನ, ಅದನ್ನು ಅವನು ಸಾವಧಾನವಾಗಿ ನಡೆಯುತ್ತಾನೆ. ಸಾವಧಾನ यानी ಕೇರ್ಫುಲಿ, वो ಕೇರ್ಫುಲಿ चल रहा है. ಅವನು ಸಾವಧಾನವಾಗಿ ನಡೆಯುತ್ತಾನೆ. ಮನೆ, ಮನೆ is the house. ಅವರ ಮನೆ ಅರಮನೆಯಂತಿದೆ. उसका घर महल जैसा है. ನೆಕ್ಸ್ಟ್ ನವಿಲು, ಗಂಡು ನವಿಲು ಗರಿಯನ್ನು ಬಿಚ್ಚಿ ನರ್ತಿಸುತ್ತದೆ. ನವಿಲು यानी कि बॉय जो यानी कि मेल पिकॉक अपना फेदर को फैला के डांस करता है. ಚಂದ, ಚಂದವಾಗಿರುವಂತೆ ಮನೆಯನ್ನು ಕಟ್ಟಿಸಬೇಕೆಂದು ಜನರು ಆಶೀರ್ವ ಅನಿಸುತ್ತದೆ. खूबसूरती, लोगों को ऐसा लगता है खूबसूरत घर बनाना चाहिए करके. ಕೆಳಗಿನ ಪದಗಳಿಗೆ ವಿವಿಧಾರ್ಥಕ ಬರೆಯಿರಿ. यानी कि अलग अलग आपको ये लिखना है, यानी कि ಮೀನಿಂಗ್ लिखना है. ಮುಗಿಲು, ಹೊಳೆ, ತಾರೆ, ಕರಿ. ಮುಗಿಲು ಯಾನಿ ಆಕಾಶ, ಗಗನ, ಬಾನು, ನಭ. ಹೊಳೆ ನದಿ, ಪ್ರಕಾಶಿಸು, ಸ್ಪರ್ಶಿಸು. ನಕ್ಷತ್ರ, ಕಣ್ಣಗುಡ್ಡೆ, ನಟ ಅಥವಾ ನಟಿ. ಕರಿ, ಕರಿಯ ಬಣ್ಣ, ಆನೆ, ಸುಟ್ಟು ಕಪ್ಪಾಗುವ ಎಣ್ಣೆ, ತುಪ್ಪದಲ್ಲಿ ಬೇಯಿಸುವುದು. ಪದ್ಯದಲ್ಲಿ ಬಂದಿರುವ ಅನುಕರಣ ವ್ಯ ಪದಗಳನ್ನು ಗಮನಿಸಿ. कौन सा कौन सा वर्ड या this is the ಅನುಕರಣ ವ್ಯಯ ಪದಗಳು. ಳು ಳು ಳು, ರು ರು ರು, ಸುಯಿ, ಲ ಲ ಲ, ಗಿ ಗಿರಿ ಗಿರಿ ಗಿರಿ, ಗರ ಗರ ಗರ, ಪಿಳಿ ಪಿಳಿ ಪಿಳಿ. जिन्होंने भी अभी तक मेरा चैनल सब्सक्राइब नहीं किया है, please subscribe my channel. Thank you.